ನನ್ನ ಹೆಸರು ಸುರೇಶ್ ರಾಜು ಅಂತ, ಆ, ಸ್ವೇಚ್ಛಾ ಡೈರೆಕ್ಟ್ರು.
ಮಾತಾಡಿ ಎಕ್ಸ್ಪೀರಿಯನ್ಸ್.
ತುಂಬ ಕಮ್ಮಿ ಮಾತಾಡೋದು, ಸೊ ಅದಕ್ಕೆ ಟೆನ್ಷನ್ ಆಗ್ತಿದೆ.
ಇಲ್ಲ ಇಲ್ಲ, ಆರಾಮಾಗಿ ಮಾತಾಡಿ.
ಸ್ವೇಚ್ಛಾ ಇದು ಆ್ಯಕ್ಚುಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಅಂದ್ಕೊಂಡಿರೋ ಕತೆ. ಆಮೇಲೆ ಈ ಕತೆನ ಮಸ್ತಾನ್ ಅವ್ರಿಗೆ ಫಸ್ಟು ನರೇಟ್ ಮಾಡಿದ್ದು. ಮಸ್ತಾನ್ ಅವರು ಸರಿ ಟ್ರೈ ಮಾಡೋಣ, ಬಟ್ ಅಷ್ಟು ಬಜೆಟ್ ಆಗೋದು ಕಷ್ಟ ಅಂತ ಹೇಳ್ತಾ ಇದ್ರು. ಸೊ ಆಮೇಲೆ ಮುರಾರೆಡ್ಡಿ ಅವರು ಹೆಲ್ಪ್ ತಗೊಂಡಿದ್ದೆ. ಫೈನಲಿ ಇವತ್ತು ತೆರೆ ಮೇಲೆ ಬಂದಿದೆ ಟ್ರೈಲರ್ ಎಲ್ಲ. ಸೊ
ಏನು ಸಬ್ಜೆಕ್ಟ್ ಏನು ಹೇಳುತ್ತೆ?
ಸರ್, ಸಬ್ಜೆಕ್ಟ್ ಬಂದ್ಬಿಟ್ಟು ಇದು ಸ್ವೇಚ್ಛ ಅಂದರೆ ಆ್ಯಕ್ಚುಯಲ್ ಮೀನಿಂಗ್ ಏನು ಅಂದರೆ ಫ್ರೀಡಮ್ ಅಂತ. ಆ ಫ್ರೀಡಮಲ್ಲಿ ಈ ಈ ಕಥೆಯಲ್ಲಿರೋ ತಾಯಿ ಮಗು ಆಗಲಿ, ಹೀರೋ ಹೀರೋಯಿನ್ ಆಗಲಿ, ಪ್ರತಿಯೊಬ್ಬರು ಅವರವರ ಫ್ರೀಡಮ್ಗೋಸ್ಕರ ಹೋರಾಡೋದೇ ಸ್ವೇಚ್ಛ ಅನ್ನೋ ಕತೆ. ಸೊ ನೋಡೋಣ ನೆಕ್ಸ್ಟು ನೀವೆಲ್ಲ ಹೆಂಗೆ ರೀಚ್ ಮಾಡಿಸ್ತೀರಾ ಅಂತ. ಮೊದಲನೇದಾಗಿ ಮೀಡಿಯಾದವ್ರಿಗೆ ತುಂಬ thanks sir. ಈ ಮೀಟಿಂಗ್ನ ಎಲ್ಲರಿಗೂ ರೀಚ್ ಮಾಡಿಸ್ತಾ ಇರೋವಂಥ ಬ್ರಿಡ್ಜಸ್ಸೇ ನೀವು. So thank you so much
ಅಲ್ಲ, ಈ ಲವ್, ಜಾತಿ ಈ ಥರದ್ದೆಲ್ಲ ಇದೆ ಇದೆಯಾ ಏನಾದ್ರು?
sir. Actually ಇದರಲ್ಲಿ ಆ ಥರ ಜಾತಿ ಅನ್ನೋದು ಎಲ್ಲೂ ತಂದಿಲ್ಲ, ಅದ್ರ ಬಗ್ಗೆ ಏನೂ ಇಲ್ಲ. ಬಟ್ ಏನು ಅಂದರೆ ಕ್ಲಾಶಸ್ ಇದೆ. ಸೊ ಆ ಕ್ಲಾಶಸ್ ಏನು, ಆ ಪ್ಯಾರಲಲ್ ಸ್ಟೋರೀಸು ಕನೆಕ್ಷನ್ ಇದೆಯಾ ಏನು ಅನ್ನೋದು ಸಿನಿಮಾದಲ್ಲೇ ಗೊತ್ತಾಗುತ್ತೆ.
ನೀವು ಹಿಂದೆ ಏನೇನು ಮಾಡಿದ್ದೀರಾ?
ಮುಂಚೆ ನಾನು ಅಸೋಸಿಯೇಟ್ ಆಗಿ ಮಾಡಿದ್ದೆ ಸರ್. ಇದು ಕಿನಾರೆ ಮೂವಿ ದೇವರಾಜ್ ಪೂಜಾರಿ ಅವ್ರ ಹತ್ರ ಮಾಡಿದ್ದೆ. ಹಾಂ ಸರ್. ಸೊ ಅದಾದಮೇಲೆ ಇನ್ನೊಂದು ಸಿನಿಮಾಗೆ ಮಾಡಿದ್ದೆ, ಅದು ರಿಲೀಸ್ ಆಗಿಲ್ಲ ಇನ್ನು.
ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಸುರೇಶ್ ರಾಜ್ ಅಂತ ಬರುತ್ತೆ, ಕಥೆ ಯಾರ್ದು?
ಹೌದು ಹೌದು ಸರ್. ಕತೆ ಸುರೇಶ್ ರೆಡ್ಡಿ ಸರ್. ಹಾಂ ಸರ್.
ಕ್ಯಾಮ್ರಾಮನ್ ಯಾರು?
ಕ್ಯಾಮ್ರಾಮೆನ್ನು ಸತೀಶ್ ಅವರಂತ. ಸೊ ಅವರು ಇವತ್ತು ಬರ್ಲಿಕ್ಕೆ ಆಗಲಿಲ್ಲ.
ಚೆನ್ನಾಗಿ ಮಾಡಿದ್ದಾರೆ.
ಹಾಂ sir, thank you so much.
Music
So ದಯವಿಟ್ಟು.
ಡಿ ಡಿ I ಆಗಿತ್ತಲ್ಲ ಇದು, ಅಥವಾ ಡಿ I ಆಗಿತ್ತಾ ಅಥವಾ ಡಿಫ್ಯೂಸರ್ ಯೂಸ್ ಮಾಡಿದ್ದೀರಾ?
ಹಾಂ ಸರ್, ಡಿಫ್ಯೂಸರ್ ಯೂಸ್ ಮಾಡಿದ್ದೀವಿ ಸರ್.
ಶಾರ್ಟ್ಸ್ಗಳಲ್ಲಿ ಗೊತ್ತಾಗುತ್ತೆ.
ಹಾಂ ಸರ್, ಹೌದು. ಯಾಕೆಂದರೆ ನಮಗೆ ಆ ಓಲ್ಡ್ ಟಿಂಟ್ ಬೇಕಾಗಿತ್ತು, ಸೊ ಅದಕ್ಕೆ ಹಂಗೆ ಪ್ಲೇ ಮಾಡಿ.
ಸಾಂಗ್ಸ್ ಎಲ್ಲ ಗೊತ್ತಾಗ್ತದೆ, ಡಿಫ್ಯೂಸರ್ ಫೀಲ್ ಗೊತ್ತಾಗ್ತಾ ಇದೆ ಅದಕ್ಕೆ.
ಇಷ್ಟ ಆಯಿತಾ sir? Thank you so much. Thank you sir.
Director, ಟೈಟ್ಲ್ ಡಿಸೈನ್ ಇದೆಯಲ್ಲ, ಪುನೀತ್ ಅವರ ಜೇಮ್ಸ್ ಮೂವಿ ಬಂತಲ್ಲ, ಅದೇ ಥರ ಮಾಡಿ ಇಂಟೆನ್ಷನಲಿ ಮಾಡಿದ್ದ ಅಲ್ಲ ಗೊತ್ತಾಗದೆ ಮಾಡಿದ್ದ?
ಹಾಂ ಸರ್. ಹಾಂ ಸರ್. ಹಾಂ ಸರ್. ಇಲ್ಲ ಇಲ್ಲ ಸರ್, ಇಂಟೆನ್ಷನಲಿ ಏನೂ ಮಾಡಿಲ್ಲ ಸರ್. ಆ್ಯಕ್ಚುಲಿ ಇವಾಗ ಅದನ್ನು ನೋಡಿದಾಗ ನಮಗೂ ಅನಿಸ್ತು, ಬಟ್ ಆ ಖುಷಿ ಹಂಗೆ ಇತ್ತು ನಮಗೆ, ಸೊ ಹಂಗೆ ಯೂಸ್ ಮಾಡಿದ್ವಿ. ಬಟ್ ಏನೇ ಥರದ್ದು ಕಾಂಟ್ರವರ್ಸಿ ಥರ ಏನೂ ಇಲ್ಲ.
ಕಾಂಟ್ರವರ್ಸಿ ಅಂತ ಹೇಳ್ತಿಲ್ಲ.
ಹಾಂ, ಆ್ಯಕ್ಚುಲಿ ಅದಕ್ಕೂ ಮುಂಚೆನೇ ಮಾಡಿದ್ವಿ ಇದನ್ನು, ಬಟ್ ಅದು ರಿಲೀಸ್ ಆಯಿತು. ಈ ಟೈಟ್ಲ್ ನಾವು ಮುಂಚೆನೇ ಅಂದ್ಕೊಂಡಿದ್ವಿ ಸರ್.
ಟೂ ತೌಸಂಡ್ ನೈನ್ಟೀನಲ್ಲಿ ಏಯ್ಟೀನ್ ಏಯ್ಟೀನಲ್ಲೇ
ಏಯ್ಟೀನ್ ನೈನ್ಟೀನಲ್ಲೇ ಡಿಸೈನ್ ಮಾಡಿದ್ವಿ. ಸೊ ಅದು ಆಚೆ ಬಂದಿರಲಿಲ್ಲ ಅಷ್ಟೆ.
ಯಾರು ಡಿಸೈನರ್ ಯಾರು?
ಇವರೇ ಸರ್, ಮಂಜು ಪದ್ಮನಾಭ ಅಂತ ಇಲ್ಲೇ ಇದ್ದಾರೆ.
Sir thank you sir. Nagendra sir thank you sir. Last last ಮೂಮೆಂಟಲ್ಲಿ ಇಲ್ಲಿ ಇರಲಿ ಸರ್, ಇರಲಿ ಸರ್, ರಿಯಾಲಿಟಿ ಸರ್. ಪಾತ್ರ ಬಂದ್ಬಿಟ್ಟು ಎರಡು ಪ್ಯಾರಲಲ್ ಕಾನ್ಸೆಪ್ಟ್ಸ್ ಇರುತ್ತೆ. ಅದರಲ್ಲಿ ಒಂದು ನಂದು ಹೀರೋ ಹೀರೋಯಿನ್ದು. ಒಬ್ಬ ಕೂಲಿ ಕೆಲಸಕ್ಕಿರೋ ಹುಡುಗ ಮಹಾರಾಣಿನ ಇಷ್ಟಪಡ್ತಾನೆ. ಇಷ್ಟು ಹೇಳ್ಬೋದು ಸರ್. ಇವಾಗ ಅದು ಎಲ್ಲಿಗೆ ಟರ್ನ್ ಆಗುತ್ತೆ, ಏನಾಗುತ್ತೆ ಅಂತ ಸಿನಿಮಾದಲ್ಲೇ ತುಂಬ ಟೈಟ್ ಇದೆ ಸ್ಕ್ರೀನ್ ಪ್ಲೇ. ಇಷ್ಟು ನನ್ನ ಪಾತ್ರ. ಆಮೇಲೆ ಜನ್ವರಿಯಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ ಬರೋಕ್ಕೆ. ಒಂದೊಂದೇ ಕಂಟೆಂಟ್ಸ್ ಬಿಡ್ತಾ ಹೋಗ್ತೀವಿ. ನೋಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಕೇಳ್ತಿದ್ದೀನಿ. ಆ್ಯಂಡ್ ಮೀಡಿಯಾದವ್ರಿಗೆ ಮತ್ತೊಂದು ಸಲ thank you, time ಮಾಡ್ಕೊಂಡು ಬಂದಿದ್ದಕ್ಕೆ. Thank you, thank you everyone, thank you
ಇದು ಫಸ್ಟ್
sir.
First film.
Sir ಇಲ್ಲ sir, third film sir, release ಆಗ್ತಿರೋದು ಫಸ್ಟ್ ಫಿಲಮ್ ಸರ್. ಎಕ್ಸ್ಪೀರಿಯನ್ಸ್ ಪ್ರಕಾರ ಸರ್.
ಇನ್ನೆರಡು ಯಾವುದು? ಇನ್ನೆರಡು ಸಿನಿಮಾ ಯಾವುದು?
ಸರ್ ಜಲ್ಲಿಕಟ್ಟು ಅಂತ ಮಾಡಿದ್ದೀನಿ, ಅದು ರಿಲೀಸ್ ಆಗ್ಬೇಕು ಸರ್. ಅದು ಮಾರ್ಚಿಗೆ ಪ್ಲ್ಯಾನ್ ಮಾಡ್ತಿದ್ದಾರೆ. ಅದು ಬಿಟ್ಟು ಯಥಾರ್ಥ ಅಂತ ಒಂದು ಮಾಡಿದ್ದೆ ಸರ್.
ಚೆನ್ನಾಗಿ ಅಭಿನಯಿಸಿದ್ರು, ಒಳ್ಳೆಯದು.
Thank you, thank you, thank you sir.
ಇನ್ನು ಸ್ಪಂದನ ಮೇಡಮ್, ನಿಮ್ಮ ಬಗ್ಗೆ ಇಡೀ ತಂಡ ಹೇಳಿದೆ. ಸೊ ನಿಮ್ಮ ಪಾತ್ರದ ಬಗ್ಗೆ ನೀವಾರು ಒಂದು ಸ್ವಲ್ಪ.
ಸರ್, ಮೂವಿಯಲ್ಲಿರೋದು ಅವರಿಬ್ರು ಸ್ಟಾರ್ಸ್.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಸ್ವೇಚ್ಛಾ ಚಿತ್ರದ ಮಾದರಿ ತುಣುಕನ್ನ ಇವಾಗ ತಾನೇ ಲೋಕಾರ್ಪಣೆ ಮಾಡಿದ್ವಿ. ಈ ಒಂದು ಸುಂದರ ಕ್ಷಣಕ್ಕೆ ನೀವೆಲ್ಲರೂ ಬಂದಿರೋದು ನಂಗೆ ತುಂಬಾ ಖುಷಿ ಆಯ್ತು. ಆ ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಸ್ವೇಚ್ಛಾ ಅಂತ ಹೇಳಿದಾಗ ಅದ್ರ ಅರ್ಥ ಏನು ಅಂತ ನಂಗೆ ಅರ್ಥ ಆಗಿರ್ಲಿಲ್ಲ. ಅಂದ್ರೆ ನನ್ನ ಮಿತಿ ಒಳಗೆ ಸ್ವೇ ಸ್ವೇಚ್ಛೆ ಮತ್ತೆ ಸ್ವತಂತ್ರ ಅಂದ್ರೆ ಏನು ಅನ್ನೋದು ಗೊತ್ತಿತ್ತು. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ನಾನು ಸ್ವತಂತ್ರವಾಗಿ ಬದುಕಬೇಕು ಅಂತ ಹೇಳಿ, ಅಂದ್ರೆ ಸಮಾನತೆಯ ಒಂದು ಬೇರು ಸ್ವತಂತ್ರ ಅಂತ ಅನ್ಕೊಂಡಿದ್ದೆ. ಸ್ವೇಚ್ಛಾ ಅಂತ ಹೇಳಿದ್ರೆ ಏನು ಅಂದ್ರೆ, ಸ್ವೇಚ್ಛೆ ಅಂತ ಹೇಳಿದ್ರೆ ಒಂದು ನಿರಂಕುಶವಾದದ್ದು ಅಂತ ಅರ್ಥ ಆಗಿತ್ತು. ಸ್ವೇಚ್ಛಾ ಅಂತ ಹೇಳಿದ್ರೆ ಏನು ಅನ್ನೋ ಕ್ವಶನ್ ನನ್ನ ತಲೆಯಲ್ಲೂ ಇತ್ತು. ಯಾವಾಗ ಪ್ರತಿ ಸೀನ್ಗಳನ್ನ ಮಾಡ್ತಾ ಹೋದಾಗ ಆ, ನನ್ನ ಇವಳ ಬಾಂಡಿಂಗು ತುಂಬಾನೇ ಚೆನ್ನಾಗಿ ಆಗಿದೆ. ಪ್ರತಿಯೊಂದು ಸೀನಲ್ಲೂ ಕೂಡ ಜೀವಿಸಿದೀವಿ. ಆ, ಅಂದ್ರೆ ಅಷ್ಟು ಸ್ವತಂತ್ರ ಕೊಟ್ಟಿದ್ದಾರೆ ನಮ್ಗೆ, ಕೊಟ್ಟಿದ್ರು ಕೂಡ ಡೈರೆಕ್ಟರು. ಮತ್ತೆ ಆ, ಆ, ಅಲ್ಲಿರೋ ಲೊಕೇಶನ್ ಕೂಡ ನಿಜವಾದ ಸ್ಲಮ್ ಅಲ್ಲೇ ಹೋಗಿ ನಾವು ಮಾಡಿರೋವಂಥದ್ದು, ಅಲ್ಲಿ ಪರ್ಮಿಷನ್ ತಗೊಂಡು ಅಲ್ಲಿ ಮಾಡಿರೋವಂಥದ್ದು. ಅಂದ್ರೆ ಸ್ಲಮ್ ಅಂದ್ರೆ ಹೇಗಿರುತ್ತೆ ಅನ್ನೋದು ನಾನು ಈ ಸಿನಿಮಾದ ಮೂಲಕನೇ ನಾನು ನೋಡಿದ್ದು. ಅಲ್ಲಿ ಕೊಚ್ಚೆಲ್ಲೇ ಓಡಾಡ್ತಿದ್ವಿ, ಸ್ಲಿಪ್ಪರ್ ಹಾಕೊಳಾಗಿರ್ಲಿಲ್ಲ ಈ ತರ ಎಲ್ಲ. ಸೊ ಇವತ್ತು ನಾನು ಈ ಸಿನಿಮಾದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಮೇನ್ ಕಾರಣ ಆ, ಸುರೇಶ್ ರೆಡ್ಡಿ ಅವರು. ಯಾಕೆ ಅಂತ ಹೇಳಿದ್ರೆ ಒಂದು ಆ, ಒಂದು ಸಂದರ್ಭದಲ್ಲಿ ಒಂದು ಒಂದ್ ಕಡೆ ಶೂಟಿಂಗ್ ನಡೀತಾ ಇರತ್ತೆ, ಅಲ್ಲೊಂದು ಸೀನ್ ನೋಡ್ತಾರೆ, ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಲ್ಲಿ ಬಂದಿರ್ತಾರೆ. ನಾನು ಅವ್ರನ್ನ ಫಸ್ಟ್ ನೋಡ್ತೀನಿ. ಅಮ್ಮ ಅಮ್ಮನ್ ಸೀನು ಅಂದ್ರೆ ಸೆಂಟಿಮೆಂಟ್ ಸೀನ್, ಅಳೋ ಸೀನ್, ಆ ಥರದ್ದೆಲ್ಲ ನೋಡ್ತಾರೆ. ನನ್ನ ನನ್ನ ಹತ್ರ ಮಾತಾಡ್ಬೇಕು ಅಂತ ಬರ್ತಿರ್ತಾರೆ, ನಾನು ಸೀನಿಗೆ ಹೋಗ್ತೀನಿ, ಈ ತರನೇ ಆಗ್ತಿರುತ್ತೆ. ತ್ರೀ ಡೇಸ್ ಆ ಥರ ಅನ್ಕೊಂಡು ಅದಾದ್ಮೇಲೆ ಊಟಕ್ಕೆ ಕೂತಾಗ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡು, ಮೇಡಮ್ ನಾನು ನಿಮ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕು. ಹಾ ಹೇಳಿ ಹೇಳಿ ಮೇಡಮ್, ನೀವು ತುಂಬಾ ಚಂದ ಆಕ್ಟ್ ಮಾಡ್ತೀರಾ ಮೇಡಮ್, ಆಕ್ಚುಲಿ ನಾನೊಂದು ಕತೆ ಮಾಡಿದೀನಿ, ಪ್ರೊಡ್ಯೂಸರ್ನ ಹುಡುಕ್ತಾ ಇದ್ದೀವಿ, ಆ ಥರ ಏನಾದ್ರೂ ನಾನೊಂದು ಸಿನಿಮಾ ಮಾಡಿದ್ರೆ ಆ ಸಿನಿಮಾದಲ್ಲಿ ನೀವು ಇರ್ತೀರಾ ಮೇಡಮ್ ಅಂತ ಈ ತರ ತುಂಬಾ ಜನ ಹೇಳಿದ್ದಾರೆ ನನ್ನ ಹತ್ರ ಬಂದು. ಕೆಲವೊಂದೊಂದು ಆಗಿದೆ, ಕೆಲವೊಂದೊಂದು ಆಗಿಲ್ಲ.
ಒಂದು ನಾಲ್ಕು ಮೂರಿಂದ ನಾಲ್ಕು ವರ್ಷದ ನಂತರ ಅವ್ರ ಕಡೆಯಿಂದ ಒಂದು ಫೋನ್ ಬರುತ್ತೆ. ನಾನು ಮೊಬೈಲ್ ಚೇಂಜ್ ಮಾಡಿರ್ತೀನಿ, ನಂಬರ್ ಇದಾಗಿರುತ್ತೆ. ಮೇಡಮ್ ನಾನು ಸುರೇಶ್ ಗೊತ್ತಾಯ್ತಾ ಅಂತಾರೆ. ಆವಾಗ ಯಾರು ವಾಯ್ಸ್ ಕೇಳ್ದಾಗಿದೆ, ಯಾರು ಗೊತ್ತಾಗ್ಲಿಲ್ಲ, ಸಾರಿ. ಆಮೇಲೆ ಹೇಳ್ಕೊತಾರೆ. ಆಮೇಲೆ ಹಾ ಹೇಳಿ ಸುರೇಶ್, ಏನು ಹೀಗೆ ಫೋನ್ ಮಾಡಿದ್ರಿ? ಮೇಡಮ್ ನಾನು ಹೇಳಿದ್ದೆ, ಮಾತು ಒಂದು ಮಾತು ಕೊಟ್ಟಿದ್ದೆ, ಇವತ್ತು ಆ ಸಿನಿಮಾ ರೆಡಿ ಆಗ ಅಂದರೆ ಕಾಸ್ಟಿಂಗ್ ನಡೀತಾ ಇದೆ, ಬರ್ಬೋದಾ, ಕತೆ ಹೇಳ್ಬೋದಾ ಅಂತ ನಮ್ಮ ಮನೆಗೆ ಬಂದು ಕತೆ ಹೇಳ್ತಾರೆ. ನಿಜವಾಗ್ಲೂ ಅವ್ರ ಕತೆ ಹೇಳಿದಾಗ ಅಂದ್ರೆ ಒಂದ್ ಪಾತ್ರವನ್ನ ನೋಡಿ ನನ್ ನನಗ ನಾನೇ ಅದು ಸೂ ಅದಕ್ಕೆ ಸೂಕ್ತ ಅಂತ ಅವತ್ತು ಅನ್ಕೊಂಡವ್ರು ನೆನ್ಪಿಟ್ಕೊಂಡು ನಮ್ಮ ಮನೆಗೆ ಬಂದು ಕತೆ ಹೇಳ್ತಾರೆ ಅಂದಾಗ ನಿಜವಾಗ್ಲೂ ಆರ್ಟಿಸ್ಟ್ಗೆ ಇದಕ್ಕಿಂತ ಬಗ್ಗೆ ಬೇರೆ ಏನೂ ಇಲ್ಲ. ಮತ್ತೆ ಅವ್ರು ಹೇಳ್ದ ಹಾಗೇನೆ ಸಿನಿಮಾದಲ್ಲೂ ಕೂಡ ಅದೇ ತರ ತಗೊಂಡು ಹೋಗಿದ್ದಾರೆ ಸೀನ್ ಸೀನ್ಗಳು. ಎಷ್ಟೋ ಸೀನಲ್ಲಿ ಅಂದ್ರೆ ಇಬ್ರು ಕೂಡ ಗ್ಲಿಸರಿನ್ ಹಾಕೊಂಡಿಲ್ಲ, ಆ ಸೀನೇ ಹಾಗಿತ್ತು, ಅಷ್ಟು ಚೆನ್ನಾಗಿ ಬರ್ದಿದ್ರು, ಜೀವಿಸಿದೀವಿ ಅಂತ ಹೇಳ್ಬೋದು. Thank you.
ತುಂಬ ಧನ್ಯವಾದಗಳು.
ಆಮೇಲೆ ಈ ಸಿನಿಮಾ.
ನಮಸ್ಕಾರ. ಮೊದಲನೇದಾಗಿ ನೀವೆಲ್ಲರೂ ಟ್ರೇಲರನ್ನು ನೋಡಿದ್ದೀರಾ, ಹಾಗೆ ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಟೈಮನ್ನು ನಮ್ಮ ಸ್ವೇಚ್ಛಾ ಟೀಮ್ ಸಲುವಾಗಿ ಕೊಟ್ಟಿದ್ದೀರಾ. ಬಹುಶಃ ಬಹಳ ವರ್ಷಗಳ ಕನಸು ಸ್ವೇಚ್ಛಾ. ಮೊದಲು ನಾವು ಸ್ಕ್ರಿಪ್ಟನ್ನು ಅಥವಾ ನಮ್ಮ ಸ್ಟೋರಿಯನ್ನು ಡಿಸ್ಕಸ್ ಮಾಡಿದಾಗ ಐದು ವರ್ಷಗಳು ಕಳೆದಿರಬಹುದು. ಐದು ವರ್ಷ ನಿಜವಾಗ್ಲೂ ಅವ್ರು ಹೇಳ್ದ ಹಾಗೆ ಫಸ್ಟ್ ರಿಲೀಸ್ ಆಗ್ತಿದೆ ಅಂತಂದಾಗ ನಾನು ಅಮ್ಮ ಇಬ್ರು ಓದ್ತಿದೀವಿ. Because ಅಷ್ಟು ವರ್ಷಗಳು ನಾವೆಲ್ಲರೂ ವೇಟ್ ಮಾಡಿದ್ದೀವಿ, ತೆರೆ ಮೇಲೆ ಬರಬೇಕು, ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಹೇಳಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಹಾಗೆ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ಸ್ವೇಚ್ಛಾ ಸಿನಿಮಾದಲ್ಲಿ ಸ್ವೇಚ್ಛಾ ಅನ್ನುವಂಥ ಪಾತ್ರವನ್ನು ನಾನು ಮಾಡಿದ್ದೀನಿ. ಈ ಪಾತ್ರ ಹೇಗೆ ಅಂತಂದರೆ ಅಮ್ಮ ಏನು ಹೇಳ್ತಾರೆ ಅದನ್ನ ಅಚ್ಚುಕಟ್ಟಾಗಿ ಪಾಲಿಸುವಂಥ ಒಂದು ಪಾತ್ರ. ಅಂದರೆ ನಾವು ಯಾರೋ ಯಾರೊಬ್ಬರ ಒಂದು ಋಣದಲ್ಲೂ ಇರಬಾರ್ದು ಅನ್ನುವಂಥ ಅಮ್ಮನ ಒಂದು ಮಾತನ್ನ ಅಮ್ಮ ಇಲ್ದಿದ್ದಾಗ ಆಗ್ಲೂ ಸಹ ನಾನು ಅದನ್ನ ನೆನ್ಪಿಟ್ಕೊಂಡು ನನ್ನ ಸುತ್ತಮುತ್ತ ಇರುವಂತಹ ಅಂದ್ರೆ ನೆಗೆಟಿವ್ ಥಾಟ್ಸ್ ತುಂಬಿರುವಂತಹ ಜನರ ಒಂದು ಸೊಸೈಟಿಯನ್ನ ಪಾಸಿಟಿವ್ ಆಗಿ ನಾನು ಕನ್ವರ್ಟ್ ಮಾಡ್ತೀವಿ ಅಂತ ಒಂದು ಇನ್ನೋಸೆಂಟ್ ಆಗಿದ್ರು ತುಂಬಾ ಸ್ಟ್ರಾಂಗ್ ಮೈಂಡ್ ಸೆಟ್ ಇರುವಂತಹ ಒಂದು ಪಾತ್ರ ನಾನು ಮಾಡ್ತಾ ಇದ್ದೀನಿ. Thank you so much Suresh Reddy sir. ಹಾಗೆ ಸುರೇಶ್ ಸರ್, ನನಗೆ ಇಂಥ ಒಂದು ಅದ್ಭುತ ಪಾತ್ರಕ್ಕೆ ನಾನು ಜೀವನ ತುಂಬ್ತೀನಿ ಅಂತ ನಿಮ್ಮ ಮೈಂಡಲ್ಲಿ ಇದು ಮಾಡ್ಕೊಂಡಿದ್ದಕ್ಕೆ thank you so much. And Spandana ಅಮ್ಮ ಬಗ್ಗೆ ನಿಜವಾಗ್ಲೂ ಅವ್ರು ಹೇಳಿದಾಗ ಎಷ್ಟೋ ಸೀನ್ಸ್ ಮಾಡುವಾಗ ನಾವು ಗ್ಲಿಸರಿನ್ ಕೂಡ ಯೂಸ್ ಮಾಡಿಲ್ಲ, ಹಾಗೆ ಹತ್ತಿದೀವಿ. Because ಆ ಒಂದು ಪಾತ್ರವನ್ನ ನಾವಿಬ್ರು ಕೂಡ ಹಾಗೆ ಫೀಲ್ ಮಾಡ್ಕೊಂಡು ಜೀವಿಸಿದೀವಿ ಪಾತ್ರವನ್ನ. ಅಂದ್ರೆ ಮಾಡಿದೀವಿ ಅನ್ನೋದಕ್ಕಿಂತ, ಆಕ್ಟಿಂಗ್ ಮಾಡಿದೀವಿ ಅನ್ನೋದಕ್ಕಿಂತ ಆ ಪಾತ್ರವನ್ನ ಜೀವಿಸಿದೀವಿ ನಾವು. ಸೊ ಇಂಥ ಒಂದು ಅದ್ಭುತ ಸ್ಕ್ರೀನ್ ಪ್ಲೇಗೆ thank you, thank you so much. And even shooting ಮಾಡುವಾಗಲೂ ಅಷ್ಟೇ ಬಹಳಷ್ಟು ಇದು ಅಂದ್ರೆ ವಿಂಡ್ ಎಫೆಕ್ಟ್ ಅಲ್ಲಿ ಮಾಡಿದೀವಿ. ನಾಲ್ಕು ನಾಲ್ಕು ಟ್ಯಾಂಕರ್ ಗಟ್ಲೆ ನೀರನ್ನ ಇದು ಮಾಡ್ಕೊಂಡು ಶೂಟಿಂಗ್ ಮಾಡಿದೀವಿ. ಅಂಡ್ ಫೈರ್ ಎಫೆಕ್ಟ್ ಆಗಿರ್ಬೋದು, ವಾಟರ್ ಎಫೆಕ್ಟ್, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಎಲಿಮೆಂಟ್ಸ್ಗಳನ್ನ ಕೂಡ ನಾವು ಯೂಸ್ ಮಾಡಿಬಿಟ್ಟು ಮೇಕಿಂಗ್ ಅಲ್ಲಿ ಒಂದು ನಮ್ಮೆಲ್ಲರ ಕನಸಾಗಿದ್ರು ಒಂದು ಹೈ ಲೆವೆಲ್ ಮೇಕಿಂಗಲ್ಲೇ ಚಿತ್ರ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ನ ಕೊಟ್ಟಿದ್ದೀವಿ. ಸೊ ಅದ್ರ ಅದರ ನಾವು ನಾವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ಸ್ನ ಕೊಟ್ಟಿದ್ದೀವಿ. ಅದು ಅದರ ಒಂದು ರಿಸಲ್ಟ್ ನಿಮ್ಮೆಲ್ಲರ ಕೈಲಿದೆ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಹಿತೇಶ್ ಅಣ್ಣ ಹಿತೇಶ್ ಅಣ್ಣ ಆ, ಆ, ಅನ್ವೇಷ್ ಅಣ್ಣ, ಸಾರಿ, ಯಾ ಅನ್ವೇಷ್ ಅಣ್ಣ ಬಗ್ಗೆ ಆ, ಹೇಳೋ ಹಾಗಿಲ್ಲ. ಅವರ ಒಂದು ಡೆಡಿಕೇಶನ್, ಅವರ ಒಂದು ಎಫರ್ಟ್ಸ್ ಸಿನಿಮಾದಲ್ಲಿ ನೀವು ಇವಾಗ ಟ್ರೈಲರ್ ನೋಡಿದ್ರಿ ಕಾಣ್ತಾ ಇದೆ. ಫೈಟ್ಸ್ ಅಲ್ಲಿ ಆಗಿರ್ಬಹುದು ಅಥವಾ ಒಂದು ಎಮೋಷನ್ಸ್ ಅನ್ನ ಕ್ಯಾರಿ ಮಾಡೋದಾಗಿರ್ಬಹುದು. ಆಮ್, ಅಂದ್ರೆ ಸ್ಯಾಂಡಲ್ವುಡ್ಗೆ ಇವಾಗ ಇದು ಮಾಡುವಂಥ ಒಂದು ಭರವಸೆಯ ನಟನಾಗಿ ನೀವು ಎಂಟ್ರಿ ಕೊಡ್ಲಿ ಅಂತ ನನ್ನ ಒಂದು ವಿಶಸ್ ಇದೆ. ಸೂಪರ್ ಆಗಿ ಮಾಡಿದಿರ ಅಣ್ಣ. ಅಂಡ್ ಲೋಕಿ ಅಣ್ಣ ಲೋಕಿ ಅಣ್ಣ ಬಗ್ಗೆ ಮಾತಿಲ್ಲ. ನಾವು ಏನು ನಾವು ಆಕ್ಟ್ ಮಾಡಿದೀವಿ, ನಾನು ಫಸ್ಟ್ ಸಾಂಗ್ ಕೇಳಿದಾಗ ಅಥವಾ ನಾನು ಶಾರ್ಟ್ ಶಾರ್ಟ್ ಸೀನ್ಸ್ಗಳನ್ನ ನೋಡಿದಾಗ ನನ್ಗನ್ಸಿದ್ದು ಅಂದ್ರೆ ನಾವು ಎಷ್ಟು ಆ ಪಾತ್ರಕ್ಕೆ ಜೀವನ ತುಂಬಿದೀವಿ, ಅಷ್ಟೇ ಒಂದು ಎಫರ್ಟ್ಸ್ನ ಅವರು ಕೂಡ ಮಾಡಿದ್ದಾರೆ. ಅದು ಇನ್ನೂ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿ. Thank you so much Loki ಅಣ್ಣ.